Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. ಮುಹೂರ್ತಂ sarees, Ramraj shirts, ಪಂಚೆ kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ರೋಣೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಸಾಮಾನ್ಯ ಸಭೆ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಉಪಾಧ್ಯಕ್ಷರು, ಅಧ್ಯಕ್ಷರ ಪ್ರಭಾರಿ ಶ್ರೀ ಡಿವಿ ವೆಂಕಟರಮಣಾರೆಡ್ಡಿರವರ ಅಧ್ಯಕ್ಷತೆಯಲ್ಲಿ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಹೇಶ್ ಕುಮಾರ್ ಅವರು ಮತ್ತು ಗೌರವಾನ್ವಿತ ಚುನಾಯಿತ ಸದಸ್ಯರುಗಳು ಸಹಭಾಗಿತ್ವದಲ್ಲಿ ಸಾಮಾನ್ಯ ಸಭೆಯನ್ನು ಚರ್ಚಿಸುವ ವಿಷಯಗಳು, ಇಂದಿನ ಸಭೆಯ ನಡವಳಿಗಳ ಬಗ್ಗೆ, ಸರ್ಕಾರದಿಂದ ಬಂದಿರುವ ಸುತ್ತೋಲೆಗಳ ಬಗ್ಗೆ, ಜಮಾ ಖರ್ಚಿನ ಬಗ್ಗೆ ಚರ್ಚೆ, ವಸತಿ ಮತ್ತು ಎಂಜಿಎನ್ಆರ್ ಎ ಹದಿನೈದನೇ ಹಣಕಾಸು ವರ್ಗ ಒಂದು ಎಸ್ಬಿಎಂ ಯೋಜನೆಗಳ ಪ್ರಗತಿ ಬಗ್ಗೆ ಚರ್ಚೆ, ಕುಡಿಯುವ ನೀರಿನ ಬಗ್ಗೆ ಚರ್ಚೆ, ಬೀದಿ ದೀಪ ಮತ್ತು ಸ್ವಚ್ಛತೆಯ ಬಗ್ಗೆ ಚರ್ಚೆ, ಈ ಸ್ವತ್ತು ಅರ್ಜಿಗಳ ಬಗ್ಗೆ ಚರ್ಚೆ, ಹೀಗೆ ಹಲವಾರು ವಿಚಾರಗಳು ಸಭೆಯಲ್ಲಿ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ಸುಗಳಿಸಿದ್ರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಕ್ರಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಹೇಶ್ ಕುಮಾರ್ ಅವರು ಮಾತನಾಡಿ, ಬಂದಿರುವ ಸಭೆಯಲ್ಲಿ ಗೌರವಾನ್ವಿತ ಪ್ರಭಾರಿ ಅಧ್ಯಕ್ಷರು ಮತ್ತು ಚುನಾಯಿತ ಸದಸ್ಯರು ಎಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಿದರು. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತರು, ಶ್ರೀಶಕ್ತಿ ಸಂಘದ ಪದಾಧಿಕಾರಿಗಳು ಹಾಗೂ ವಿವಿಧ ಸಮಸ್ಯೆಯ ಎಲ್ಲಾ ಗಣ್ಯರಿಗೂ ಶುಭ ಕೋರಿದರು. ಈ ನಾಲ್ಕು ತಿಂಗಳ ನೀರಿನ ಅಭಾವ ಇರುವುದರಿಂದ ತುರ್ತಾಗಿ ಸಭೆಯನ್ನು ಕರೆಸಿ ಪ್ರಭಾರಿ ಅಧ್ಯಕ್ಷರ ಸ್ಥಾನ ಕಾರ್ಯನಿರ್ವಹಿಸಿದ ಮುಂದಿನ ಅಧಿಕಾರ ಬರುವವರೆಗೂ ಉಪಾಧ್ಯಕ್ಷರ ಅಧಿಕಾರ ಸ್ವೀಕಾರ ನಡೆಸುತ್ತಾರೆ. ಹದಿನೈದನೇ ಹಣಕಾಸು ಯೋಜನೆ ಎಲ್ಲ ಗ್ರಾಮಗಳ ಸ್ವಚ್ಛತೆಯನ್ನು ಮಾಡಬೇಕು. ಕುಡಿಯುವ ನೀರಿನ ಕಾಮಗಾರಿಗಳ ನೈರ್ಮಲ್ಯತೆ ಕಾಮಗಾರಿಗಳು, ಎಸ್ಸಿ ಮತ್ತು ಎಸ್ಟಿ ಕಾಮಗಾರಿಗಳು, ವಿಕಲಚೇತನರ ಕಾಮಗಾರಿಗಳು, ಎಲ್ಲ ಅನುದಾನಗಳ ಬಗ್ಗೆ ಚರ್ಚಿಸಿದ ಎಲ್ಲ ಗ್ರಾಮಗಳ ಚರಂಡಿಗಳು, ಶಾಲೆಗಳ ಕಾಂಪೌಂಡ್ ಜಾಗ ಕ್ಲೀನಿಂಗ್ ವ್ಯವಸ್ಥೆ ಮೊದಲ ಆದ್ಯತೆ. ಜಲಜೀವನ್ ಕಾಮಗಾರಿಗಳ ಗ್ರಾಮಗಳಲ್ಲಿ ನಡೆಯುತ್ತಿದೆ. ಎಲ್ಲ ರೀತಿಯ ಪಂಚಾಯಿತಿಯಲ್ಲಿ ಅಭಿವೃದ್ಧಿಗೆ ಅಧ್ಯಕ್ಷರು ಮತ್ತು ಸದಸ್ಯರು, ಗ್ರಾಮದ ಮುಖಂಡರು ಸಹಭಾಗಿತ್ವದಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ನೀರಿನ ವ್ಯವಸ್ಥೆ, ಸ್ವಚ್ಛತೆ ಬಗ್ಗೆ ಆದ್ಯತೆ, ಬೀದಿ ದೀಪಗಳ ಮೊದಲ ಆದ್ಯತೆ ನೀಡುತ್ತೇವೆ ಎಂಬುದಾಗಿ ಪಿಡಿಒರವರು ಸಭೆಯಲ್ಲಿ ಎಲ್ಲರ ವಿಶ್ವಾಸದೊಂದಿಗೆ ತೀರ್ಮಾನಿಸಿ ಅಭಿವೃದ್ಧಿಗೆ ಸಹಕರಿಸಿ ಎಂಬುದಾಗಿ ವ್ಯಕ್ತಪಡಿಸಿದರು.
ಕದಿರಪ್ಪರವರು.
ಇನ್ಯಾರಾದ್ರೂ ಇದ್ರ? ಆರ್ ಕೆ ಮಂಜುನಾಥ್ ರವರು. ಎಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಸೇರಿರ್ತಕ್ಕಂತ ಅಂಗನವಾಡಿ ಕಾರ್ಯಕರ್ತರು, ಎನ್ ಆರ್ ಎಲ್ ಎಂ ಯೋಜನೆಯ ಎಲ್ಲಾ ಸ್ತ್ರೀ ಶಕ್ತಿ ಸಂಘದ ಪದಾಧಿಕಾರಿಗಳು
ಎಳ್ಳುಂಡೆನ ಅರ್ಪಿಸುವೆ ಈಶಾನ ಪುತ್ರನೇ ನಿನಗೀಗಲೇ, ಕಡಲೆ ಎಳ್ಳುಂಡೆನ ಅರ್ಪಿಸುವೆ. ಮೋದಕ ಪ್ರಿಯ ನಿನ್ನ ಕೊಂಡಾಡುತ್ತ ಬೇಡುವೆ ವಿದ್ಯೆಯ ಪಾಲಿಸೆಂದು. ಗಜಮುಖನೇ ಕರಿವದನನೇ ಶಿರಬಾಗಿ ನಮಿಸುವೆ ದೇವ, ಎಮ್ಮ ಕರುಣಾದಿಂ ಕಾಯೋ ಶ್ರೀ ಗಣಪ, ಎಮ್ಮ ಕರುಣಾದಿಂ ಕಾಯೋ ಶ್ರೀ ಗಣಪ, ಎಮ್ಮ ಕರುಣಾ.
ಹಾಗೂ ಈ ಸಂ ಈ ಒಂದು ಕಾರ್ಯಕ್ರಮ ಮುಖ್ಯವಾಗಿ ನಡಿಬೇಕು ಅಂತಂದ್ರೆ ನಮ್ಮ ಶಿಲ್ಪಾ ಮೇಡಮ್ ರವರು, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಭಾಗ್ಯಮ್ಮ ಮೇಡಮ್ ಅಲ್ವಾ ಮೇಡಮ್, ಭಾಗ್ಯಮ್ಮ ಮೇಡಮ್ ರವರು, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಮಾರ್ಚ್, ಏಪ್ರಿಲ್, ಮೇ, ಜೂನ್ ಈ ನಾಲ್ಕು ತಿಂಗಳಲ್ಲಿ ನೀರಿನ ಅಭಾವ ಆಗುವಂತ ಸಾಧ್ಯತೆಗಳು ಇರುವುದರಿಂದ ತುರ್ತಾಗಿ ಒಂದು ಸಾಮಾನ್ಯ ಸಭೆಯನ್ನ ಕರೆದು ಗ್ರಾಮಗಳಲ್ಲಿ ಕೊಳವೆ ಬಾವಿ ರಿಪೇರಿ ಆಗಬಹುದು ಅಥವಾ ಸಣ್ಣ ಪುಟ್ಟ ಪೈಪ್ಗಳು ಇಲ್ಲ ಅಂತಂದ್ರೆ ಏನಾದರೂ ಡ್ಯಾಮೇಜಸ್ ಆಗುವಾಗ ನಾವು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ ಆಗಿರ್ತದೆ. ಅದಕ್ಕೆ ಈಗೇನು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರ ಇದಾಗಿತ್ತು, ಸ್ಥಾನ ತೆರವಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂಗೆ ಇ ಅವರು ಒಂದು ಆದೇಶ ಮಾಡಿ ಆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರನ್ನ ಕರ್ನಾಟಕ ಗ್ರಾಮ ಪಂಚಾಯತಿ ಆಕ್ಟ್ ನೈನ್ಟೀನ್ ನೈನ್ಟಿ ತ್ರೀ ಅದರಂತೆ ಅಧ್ಯಕ್ಷರ ಸ್ಥಾನ ಖಾಲಿ ಆದಾಗ ಉಪಾಧ್ಯಕ್ಷರು ಪ್ರಭಾರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ಆ ಹಿನ್ನೆಲೆಯಲ್ಲಿ ನಾವು ಈಗ ಅವರಿಗೆ ಕಾರ್ಯಭಾರವನ್ನು ವಹಿಸಿ ಮುಂದಿನ ಅಧ್ಯಕ್ಷರ ಚುನಾವಣೆ ಏನು ನಿಗದಿ ಆಗುತ್ತೆ ಆ ದಿನದವರೆಗೂ ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಾವು ಗ್ರಾಮ ಪಂಚಾಯತಿಯನ್ನ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಸಭೆಯನ್ನ ಕರೆದಿದ್ದೀವಿ. ಇವತ್ತು ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಏನು ನಮಗೆ ಅನುದಾನ ಬಂದಿದೆ, ಈ ಅನುದಾನದಲ್ಲಿ ಈಗ ಸ್ವಚ್ಛತೆ ಮಾಡಬೇಕು, ಗ್ರಾಮಗಳ ಸ್ವಚ್ಛತೆ ಮಾಡಬೇಕು. ಅದರಂತೆ ನಾವು ಕಳೆದ ಮೀಟಿಂಗ್ ಅಲ್ಲಿ ಏನು ಪ್ಲಾನ್ ಅನ್ನ ಅಪ್ರೂವಲ್ ಮಾಡ್ಕೊಂಡಿದ್ವು, ಅದರಲ್ಲಿ ಒಟ್ಟು ನಲವತ್ತು ಲಕ್ಷಕ್ಕೆ ನಮ್ಮ ಪಂಚಾಯತಿಗೆ ಅನುದಾನ ಹಂಚಿಕೆ ಆಯಿತು. ಅದರಲ್ಲಿ ಈಗ ಹದಿನೆಂಟು ಲಕ್ಷ ರೂಪಾಯಿ ನಮ್ಮ ಗ್ರಾಮ ಪಂಚಾಯತಿಗೆ ಅನುದಾನ ಬಂದಿದೆ. ಇದರಲ್ಲಿ ಕುಡಿಯುವ ನೀರಿನ ಕಾಮಗಾರಿಗಳಿಗೆ ಶೇಕಡ ಐವತ್ತರಷ್ಟು, ಸ್ವಚ್ಛತೆಗೆ ಐವತ್ತರಷ್ಟು, ಅಂದ್ರೆ ಇಪ್ಪತ್ತೊಂದು ಲಕ್ಷದಲ್ಲಿ ಐವತ್ತರಷ್ಟು ಕುಡಿಯುವ ನೀರಿನ ಕಾಮಗಾರಿಗಳಿಗೆ, ಐವತ್ತರಷ್ಟು ನೈರ್ಮಲ್ಯ ಕಾಮಗಾರಿಗಳಿಗೆ, ಅಂದ್ರೆ ಸ್ವಚ್ಛತೆ ಕಾಮಗಾರಿಗಳಿಗೆ. ಇನ್ನು ಉಳಿದಷ್ಟು ನಲವತ್ತು ಪರ್ಸೆಂಟ್ ಏನು ಅಮೌಂಟ್ ಉಳಿಯುತ್ತೆ ಅದು ಎಲೆಕ್ಟ್ರಿಸಿಟಿ ಬಿಲ್ಲು ಮತ್ತೆ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಕಾಮಗಾರಿಗಳು, ವಿಶೇಷ ಚೇತನರ ಅಭಿವೃದ್ಧಿ ಕಾಮಗಾರಿಗಳು, ಸಾಮಾಜಿಕ ಲೆಕ್ಕ ಪರಿಶೋಧನೆಗಾಗಿ ಡಿವೈಡ್ ಆಗತ್ತೆ. ಇದರಲ್ಲಿ ಎಲ್ಲಾ ಗ್ರಾಮಗಳಿಗೂ ನಾವು ಸ್ವಚ್ಛತೆಗೆ ಏನು ಕಳೆದ ಒಂದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಹಾಕಿದ್ವಲ್ಲ ನಾವು ಒಂದು ಸದಸ್ಯರ ಪಾಪ್ಯುಲೇಷನ್ ಆಧಾರದ ಮೇಲೆ, ಅದನ್ನ ಈಗ ಹೆಚ್ಚಿಗೆ ಮಾಡಿದ್ದೀವಿ. ಅದನ್ನ ಮೂವತ್ ಸಾವಿರ ಮೂವತ್ತೈದು ಸಾವಿರ ಮಾಡಿದೀವಿ. ಯಾಕಂದ್ರೆ ಕಳೆದ ಒಂದ್ ಸರ್ತಿ ಮಾಡಿದಾಗ ಅದು ಸಾಕಾಗಿಲ್ಲ ನಮ್ಗೆ ಅನುದಾನ, ನಮ್ಮ ಇದ್ರ ಮೇಲೆ ಬಂತು ಅಂತ ನೀವೆಲ್ಲರೂ ಮನವಿ ಇಟ್ಟಿರೋದ್ರ ಮೇರೆಗೆ ಸ್ವಚ್ಛತೆ ಆಗ್ಬೇಕು. ಗ್ರಾಮ ಪಂಚಾಯತಿಯಿಂದ ಬ್ಲೀಚಿಂಗ್ ಪೌಡರ್ ಪೆನೈಲ್ ತರಿಸ್ತೀವಿ. ಕ್ಲೀನಿಂಗ್ ಆದ್ಮೇಲೆ ಕ್ಲೀನಿಂಗ್ ಆದ್ಮೇಲೆ ನೀವು ಸದಸ್ಯರೇ ನಿಂತ್ಕೊಂಡು ವಾಟರ್ ಮೆನ್ಸ್ ಕೈಯಲ್ಲಿ ಅದನ್ನ ಕಳಿಸ್ಕೊಡ್ತೀವಿ.
ಸ್ವಚ್ಛತೆ ಆದ್ಮೇಲೆ ಅದು ಹಾಕ್ಬೇಕು.
ಕ್ಲೀನಿಂಗ್ ಆದ್ಮೇಲೆ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಚರಂಡಿ ಹತ್ರ, ಫಿಲ್ಟರ್ ಹತ್ರ, ಆಮೇಲೆ ಇದು ಸಣ್ಣ ಸಣ್ಣ ಓವರ್ ಟ್ಯಾಂಕೋ ಇಲ್ಲ ಏನಾದ್ರು ಇರ್ತದೆ ಆ ರೀತಿ ಅಂಥದ್ರ ಹತ್ರ ಬ್ಲೀಚಿಂಗ್ ಪೌಡ್ರು ಪೆನಾಯಿಲ್ ಸಿಂಪಡಣೆ ಮಾಡಿ ಮತ್ತೆ ಕ್ಲೀನಿಂಗ್ ಎಲ್ಲ ಮಾಡಿ ಇದು ಮಾಡಬೇಕು. ಇದು ಮುಖ್ಯವಾದ ಒಂದು ಇಂಟೆನ್ಷನ್. ಮತ್ತೆ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಇದು ಮಾಡಬೇಕಾಗತ್ತೆ. ಇದಾದ ನಂತರ ಇನ್ನು ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಜಲ್ ಜೀವನ್ ಯೋಜನೆಯಲ್ಲಿ ಕೆಲವು ಗ್ರಾಮಗಳನ್ನು ಹೊರತುಪಡಿಸಿ ಇನ್ನೆಲ್ಲ ಗ್ರಾಮಗಳಲ್ಲೂ ಕೆಲಸ ನಡೀತಾ ಇದೆ. ನಾವು ದಿಂಬಾಳ ಚಾಂಪಲ್ಲಿ ದಿಂಬಾಳ ಚಾಂಪಲ್ಲಿ
ಎಲ್ಲಿ ಸರ್ ನಮ್ದು ನಮ್ಮೂರಲ್ಲಿ ಸ್ಟಾರ್ಟ್ ಮಾಡಿ ಅಧ್ವಾನ ಆಗೋಗಿದೆ. ಏನು
ಜಲ್ ಜೀವನ್ ಇಲ್ಲ ನಿಮಗೆ?
ಆ ಬಂದಿದಾರ?
ಅವ್ರಿಗೇನಾದ್ರು ಒಂದು ಆಕ್ಷನ್ ತಗೊಳ್ತಾ ಇಲ್ಲ.
ಅವ್ರಿಗೆ ಅವ್ರಿಗೆ
ಜಲ್ ಜೀವನ್ ಇಲ್ಲ ನಿಮಗೆ ಈಗ?
అయ్యింది అంతగా తొలికి ఇస్పెక్ట్ న్యాయం చేసి పెట్టారు.
ಇಲ್ಲ ಇಲ್ಲ ಅವ್ರಿಗೆ ಫೈನಲ್ ನೋಟಿಸ್ ಕೊಟ್ಟಿತ್ತು ಮೊನ್ನೆ. ನಾನು ಮಾತಾಡಿದೆ, ಶ್ರಾವಣಿ ಇಂಜಿನಿಯರ್ ಅವರು ಮಾತಾಡಿದ್ರು. ಫೈನಲ್ ನೋಟಿಸ್ ಕೊಟ್ಟ ಮೇಲೆ ಅವ್ರಿಗೆ ಬಂದಿದಾರಂತೆ. ನನಗ್ ಗೊತ್ತಿಲ್ಲ, ನಿನ್ನೆ ಎಲ್ಲ ಮೊನ್ನೆ ಮಾತಾಡಿದ್ದವ್ರು
ಅಲ್ಲ, ಊರೆಲ್ಲ ಅಗಲ್ಬಿಟ್ಟು ಇಷ್ಟು ದಿನ ಖಾಲಿ ಬಿಟ್ಬಿಟ್ರೆ ಏನಾಗ್ಬೇಕು ಹೇಳಿ? ಓಡಾಡೋರು ಹೆಂಗ್ ಓಡಾಡ್ಬೇಕು? ದನ ಕರುಗಳು ಇಟ್ಕೊಂಡು ಹೋಗ್ತಾರೆ, ಮುದುಕರು ಇರ್ತಾರೆ, ನೀರ್ಗೆ ಹೋಗ್ಬೇಕು, ಅದಕ್ಕೆ ಬರ್ಬೇಕು. ಎಷ್ಟು ತಿಂಗಳಾಯ್ತು? ಒಂದು ಆರು.
ಹಾಕ್ತೀವಿ ಅಂತ ಇದು ಮಾಡಿದ್ಮೇಲೆ ಅವ್ರಿಗೆ ಬಂದಿದ್ದಾರೆ. ಈಗ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಸಪೋಸ್ ಸ್ಟಾರ್ಟ್ ಆಗಿಲ್ಲ ಅಂತಂದ್ರೆ ಇನ್ನು ಹದಿನೈದು ದಿವಸ ನೋಡ್ತೀವಿ, ಮತ್ತೆ ಅದನ್ನ ಏನ್ ಮಾಡ್ಬೇಕು ಅನ್ನೋದನ್ನ ಕಾನೂನು ರೀತಿ ಮಾಡ್ತೀವಿ.
ಮತ್ತೆ ಮಾಡಿ ಸರ್.
ಆ ಎರಡು ಹಳ್ಳಿ ಹೊರತುಪಡಿಸಿದ್ರೆ ರೆಡ್ಡಂಪಲ್ಲಿ ಆಗ್ಬೋದು, ನಾರಮಾಕಪಲ್ಲಿ ಆಗ್ಬೋದು, ಚೀಗೆಹಳ್ಳಿ, ಆ ರೋಣೂರು, ಕೋಟಪಲ್ಲಿ, ಆ ಇನ್ಯಾವುದು ಲೋಚೇರುಪಲ್ಲಿ, ಚೊಕ್ಕರಡಪಲ್ಲಿ ಎಲ್ಲ ಎಲ್ಲ under progress ninety percent eighty percent ಈ ರೀತಿ ಆಗೋಗಿದ್ದಾವೆ, ಎಲ್ಲ ಆಗಿದ್ದಾವೆ.
ಚುಗ್ರಪಲ್ಲಿ ಎಲ್ಲ ಕ್ಲೋಸ್ ಆಗಿದೆ. ಟ್ಯಾಂಕ್ ಎಲ್ಲ ರೆಡಿ ಆಗ್ತಾ ಇದೆ.
ನೀರಿನ ಇದು ಏನು ಸಮಸ್ಯೆ ಇಲ್ಲ. ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾವೇ ಅದನ್ನ ಸಾಲ್ವ್ ಮಾಡ್ತೀವಿ.
ಸರ್, ಅದೇ ನಾವು ಇದು ಫಿಲ್ಟರ್ಗೆ ಒಂದು.